ಪಿಡಬ್ಲ್ಯೂಡಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ, ಅಧ್ಯಕ್ಷರಾಗಿ ಸಾಲಿ, ಉಪಾಧ್ಯಕ್ಷರಾಗಿ ಗಡ್ಡದ್ ಅವಿರೋಧ ಆಯ್ಕೆ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಪಿಡಬ್ಲ್ಯೂಡಿ ಅಧ್ಯಕ್ಷರಾಗಿ ಭೀಮಣ್ಣ ಸಾಲಿ, ವಿರೂಪಾಕ್ಷಪ್ಪ ಗಡ್ಡದ್ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಹಶೀಲ್ದಾರ್ ನಾಗಯ್ಯ ಹಿರೇಮಠ ಅವರು ತಿಳಿಸಿದ್ದಾರೆ. ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಳ್ಳೊಳ್ಳಿ ಸಾಲಗಾರ ಕ್ಷೇತ್ರದಿಂದ ಭೀಮಣ್ಣ ಸಾಲಿ ಹಾಗೂ ಉಪಾಧ್ಯಕ್ಷರಾಗಿ ಚಿತ್ತಾಪುರ ಸಾಲಗಾರರಲ್ಲದ ಕ್ಷೇತ್ರದಿಂದ ವಿರೂಪಾಕ್ಷಪ್ಪ ಗಡ್ಡದ ಚುನಾವಣೆಗೆ ಸ್ಪರ್ಧಿಸಿ ಆಯ್ಕೆಯಾಗಿದ್ದರು. ಸೋಮವಾರ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಒಟ್ಟು 14 ನಿರ್ದೇಶಕರ ಪೈಕಿ
ಚಿತ್ತಾಪುರ ತಾಲೂಕಿನಲ್ಲಿ ಪಿಎಲ್ಡಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಆದೇಶದ ಮೇರೆಗೆ ಸನ್ಮಾನ್ಯ ಶ್ರೀ ಬ್ಲಾಕ್ ಅಧ್ಯಕ್ಷರಾದಂಥ ಭೀಮಣ್ಣ ಸಾಲಿಯವರು ಅಧ್ಯಕ್ಷರು ಮತ್ತು ವಿರೂಪಾಕ್ಷಪ್ಪ ಗಡ್ಡದವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ನಮ್ಮೆಲ್ಲ ಯಾರ್ಯಾರು ಇವರಿಗೆ ಕಾರಣಕರ್ತರ, ಓಟ್ ಹಾಕ್ಲಿಕ್ಕೆ ಕಾರಣಕರ್ತರಾದಂಥ ನಮ್ಮ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ಮತ್ತು ವಿಶೇಷವಾಗಿ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಮತ್ತು ಸಹಕರಿಸಿದಂಥ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೂ, ಕಾರ್ಯಕರ್ತರಿಗೂ ಮತ್ತು ಸಹಕರಿಸಿದಂಥ ಎಲ್ಲ ವ್ಯಕ್ತಿಗಳು ಸಹ ನಾನು ರಾಜ್ಯ ಕೆಪಿಸಿಸಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ಮತ್ತು ವಿಶೇಷ ಏನಪ್ಪ ಅಂದರೆ, 25 ವರ್ಷಗಳಿಂದ ಸತತವಾಗಿ ಜೆಡಿಎಸ್ ಅಥವಾ ಬಿಜೆಪಿ ಪಿಎಲ್ಡಿಯನ್ನು ಆಳ್ತಾ ಇತ್ತು. ಅದನ್ನು ಯಾವುದೇ ಕಾರಣದಿಂದ ಆಕೆಸಿಂದ ಈ ಸಲ ಅದೊಂದು ಬ್ರೇಕ್ ಮಾಡ್ಕೇಸಿಂದ ನಮ್ಮ ಕಾಂಗ್ರೆಸ್ ಹಿಡಿತಕ್ಕೆ ತಗೋಬೇಕಂತೇಳಿ ಸತತ ಪ್ರಯತ್ನದಿಂದಾಗಿ ನಾರಾಯಣಗೌಡರಾಗಿರ್ಬೋದು, ಭೀಮಣ್ಣ ಸಾಲಿಗಿರ್ಬೋದು, ನಾನಾಗಿರ್ಬೋದು, ಇವೆಲ್ಲ ಇದ್ದ ಕುಂತಂಥ ವೇಣಿ, ರವಿ ಮತ್ತು ಅಮೂಲ್ಯ ಇದ್ದಂಥ ಎಲ್ಲ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು.
12 ನಿರ್ದೇಶಕರು ಹಾಜರಿದ್ದರು. ಶಿವರಾಯ ಮಲ್ಲಶೆಟ್ಟಿ ಕುಂದಗೋಳ್ ಮತ್ತು ಮರೆಪ್ಪ ಶರಣಯ್ಯ ಮರವಾಡಿ ಇಬ್ಬರು ಗೈರಾಗಿದ್ದರು. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದು ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು. ಪ್ರತಿಸ್ಪರ್ಧಿ ನಾಮಪತ್ರಗಳು ಸಲ್ಲಿಸದೇ ಇರುವುದರಿಂದ ನಾಮಪತ್ರ ಪರಿಶೀಲನೆ ನಡೆಸಿ ಅಂತಿಮವಾಗಿ ಅವಿರೋಧ ಆಯ್ಕೆ ಘೋಷಣೆ ಮಾಡಲಾಯಿತು. ಫಲಿತಾಂಶ ಹೊರಬೀಳುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಿದರು. ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ವಿಶ್ವಗುರು ಬಸವಣ್ಣ, ಅಂಬಿಗರ ಚೌಡಯ್ಯ ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡಿದರು.
ನಮ್ಮ ಚಿತ್ತಾಪುರ ತಾಲೂಕಿನ PLD ಬ್ಯಾಂಕಿನ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಇವತ್ತು ಪ್ರಪ್ರಥಮ ಅಧಿಕಾರ ಸ್ವೀಕರಿಸಿಕೊಂಡಿರ್ತಕ್ಕಂಥ ಸಮಯದಲ್ಲಿ ಇವತ್ತು ನಮ್ಮ ಪ್ರಧಾನ ಕಾರ್ಯದಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಮೇಶ್ ಮರಳು ಹೇಳಿದ ಪ್ರಕಾರ 30 ವರ್ಷಗಳಿಂದ ಜೆಡಿಎಸ್ ಬಿಜೆಪಿ ತೆಕ್ಕೆಯಲ್ಲಿರ್ತಕ್ಕಂಥ PLD ಬ್ಯಾಂಕನ್ನು ಇವತ್ತು ಪ್ರಪ್ರಥಮ ಕಾಂಗ್ರೆಸ್ ಪಕ್ಷದಿಂದ ಅಧಿಕಾರ ತೆಗೆದುಕೊಳ್ಳಬೇಕಾದ್ರೆ ಸಾಕಷ್ಟು ನ್ಯೂನತೆಗಳು, ಆ ನ್ಯೂನತೆಗಳನ್ನು ಸರಿಪಡಿಸಿದ ಕಾರಣೀಭೂತರಾಗಿರ್ತಕ್ಕಂಥ ಕ್ಷೇತ್ರದ ಜನಪ್ರಿಯ ಶಾಸಕರು ಪ್ರಿಯಾಂಕಾ ಖರ್ಗೆ ಅವರು, ಗುಲ್ಬರ್ಗ ಜಿಲ್ಲೆ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ IT BT Panchayat Raj ಇಲಾಖೆ ಸಚಿವರಾಗಿರ್ತಾರೆ ಪ್ರಿಯಾಂಕಾ ಖರ್ಗೆ ಅವರ ಆಶೀರ್ವಾದ ಇರೋದ್ರಿಂದ. ಯಾಕಂದ್ರೆ ನಾವು ಸಾಕಷ್ಟು ಸಲ ಪ್ರಿಯಾಂಕಾ ಖರ್ಗೆ ಅವರ ಮನವರಿಕೆ ಮಾಡಿ, ಸರ್, ತಾವು ಅಧಿಕಾರ ತೆಗೆದುಕೊಂಡ ಇವತ್ತು ಸಚಿವರಾಗಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಬೇರೆಯವರೇ PLD ಬ್ಯಾಂಕಿನ ಅಧ್ಯಕ್ಷರ ಕಾರ್ಯನಿರ್ವಹಿಸ್ತಾರೆ. ಆದರೆ ಅವರು ಪಕ್ಷ ಏನೇ ಇರಲಿ PLD bank ಸರಿಯಾಗಿ ನೋಡ್ಕೊಂಡು ಹೋಗ್ತಾರೋ ಅನ್ನೋಂಥ ಉದ್ದೇಶದಿಂದ ಅವರು ಯಾವಾಗಲೂ ಕೆಲವು ಹಿತೈಷಿಗಳ ಮುಖಾಂತರ ಸುಮ್ಮನಿದ್ರು. ಆದರೆ ಈ ಸಲ ಬೇಕಾದ್ರು ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತು ನಮ್ಮ ರಮೇಶ್ ಮರಳು ಇರ್ಬೋದು, ನಾಗೇಶ್ ಪಂಡಿತ್ ಅವರು, ಮುಕ್ತಾರ್ ಪಟೇಲ್ ಇರ್ಬೋದು, ಅನೇಕ ನಮ್ಮ ಪಕ್ಷದ ಮುಖಂಡರು, ಇವತ್ತು ಸುರೇಂದ್ರ ಬೇಣಿಯವರು ಇರ್ಬೋದು, ಇವತ್ತು ಅನೇಕ ನಮ್ಮ ಮುಖಂಡರು ಎಲ್ಲರೂ ಕೂಡಿ ಇವತ್ತು ನಮ್ಮ ಸುನೀಲ್ ಅವರು ಇರ್ಬೋದು, ನಮ್ಮ ಓಮರ್ ಇರ್ಬೋದು, ನಮ್ಮ ಸಿದ್ದುಗೌಡರು ಇರ್ಬೋದು, ನಮ್ಮ ನಾಲ್ಕು ಹಿತದಾರರು ಇರ್ಬೋದು, ಅನೇಕ ಮುಖಂಡರು, ಸ್ಥಳೀಯ ನಾಯಕರು ಎಲ್ಲರೂ, ಈ ಕ್ಷೇತ್ರದ ಎಲ್ಲ ನಾಯಕರು ಕೂಡಿಕೊಂಡು ಈ ಸರ್ PLD ಬ್ಯಾಂಕನ್ನು ನಮ್ಮ ವಶದಲ್ಲಿ ತೆಗೆದುಕೊಳ್ಳುವ ಉದ್ದೇಶದಿಂದಲೇ ಎಲ್ಲ ಕಾರ್ಯಕರ್ತರು ಪ್ರಿಯಾಂಕಾ ಖರ್ಗೆ ಅವರ ಮನವೊಲಿಸಿ ಇವತ್ತು ಈ ಕ್ಷೇತ್ರದಲ್ಲಿ PLD ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಮಾಡಲಿಕ್ಕೆ ಅವರು ಸಿದ್ಧಪಡಿಸಿರ್ತಕ್ಕಂಥದ್ದನ್ನು ನಾವು ಮರೆಯುವಂತಿಲ್ಲ. ಇವತ್ತು ನಮ್ಮ ನಾಯಕರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಇವತ್ತು ಸಾಕಷ್ಟು BJPಯವರು ಪ್ರದರ್ಶನ ಮಾಡ್ತಾರೆ ಎಂಬುದು ಸಾಧ್ಯ. ಅವರ ಇದ್ದೇ 2 ಸೀಟುಗಳೀಗ. ಅವಾಗ ಅವರು ನಮಗೆ ಒಂದು ಸೀಟ್ನೂ ಕೊಡ್ತಿಲ್ಲ ಅವರು. ಆ ಸಮಯದಲ್ಲಿ 25 ವರ್ಷ 30 ಒಂದು ಸೀಟ್ನೂ ಕೊಟ್ಟಿಲ್ಲ. ಆದರೆ ಈ ಸಲ ಏನು ಅನಿವಾರ್ಯ ಕಾರಣದ 2 ಸೀಟು, ಆ 2 ಸೀಟ್ನ ಕಸಿಬೇಕಂತ ಅನಿವಾರ್ಯ ಕಾರಣದಿಂದ ಆಗಿಲ್ಲ. ಇವತ್ತು ನಮ್ಗೆ 14 ಸೀಟಿನಲ್ಲಿ 12 ಸೀಟುಗಳು ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಕ್ಕಂಥದ್ದು. ಕೆಲವು ಚುನಾವಣೆ ಅದು ಇದು ನಾನು ಬಾರವರಕ್ಕೆ ಇವತ್ತು ಚುನಾವಣೆ ಒಂದು ಏನಂದಾಗ ಭೀಮನಾಳಿಂದ ಒಂದು ಚುನಾವಣೆ ಆಯಿತು ಇದು ನಿರ್ದೇಶಕರಿಗೆ, ಮತ್ತು ನಾನು ಬರೋವರೆಗೆ ಒಂದು ಇದೊಂದು ಚುನಾವಣೆ ವಿಪಕ್ಷ ಘಟಕದವರು ಚುನಾಯಿತರಾಗಿ ಬಂದರು. ಅವರು ಚುನಾಯಿತರಾಗಿರ್ತಕ್ಕಂಥದ್ದನ್ನು ಇವತ್ತು ವಿಶೇಷವಾಗಿ ಗಮನಿಸಿ ಇವತ್ತು ನಾವು ನೀವೆಲ್ಲರೂ ಕೂಡಿಕೊಂಡು ಇವತ್ತು ಪಕ್ಷದ ಮುಖಂಡರೆಲ್ಲರೂ ಕೂಡಿಕೊಂಡು ಇವತ್ತು ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೊಡ್ಡವರು ಯಾರಿಲ್ಲ. ಇವತ್ತು ನಾವು ಪಕ್ಷ ನಿಷ್ಠೆಯಿಂದ ಕೆಲಸ ಮಾಡ್ತೇವೆ. ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದರು ಸರ್ ಸಾಕಷ್ಟು ಇವತ್ತು ನಮ್ಮ ಪಕ್ಷದ ಮುಖಂಡರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಸಮಾಜದ ಎಲ್ಲ ಮುಖಂಡರು ಇರ್ಬೋದು, ಏನ್ರಿ PLD bank ಯಾಕೆ ನೀವು ನಿಲ್ಲಕ್ಕೆ ಹೋಗಿರಿ ಅಂತ. ಇವತ್ತು ಅನಿವಾರ್ಯತೆ ಅದ, ಅದಕ್ಕೆ ನಿಲ್ಬೇಕಾಯ್ತು ಅಂತ ನಾವು ನಿಂತಿದ್ದೆವು. ನಿಂತ ಅದನ್ನು ಅವಿರೋಧವಾಗಿ ಆರಿಸಿ ಮಾಡ್ತಕ್ಕಂಥದ್ದು ಯಾರು? ಯಾಕಂದ್ರೆ ಚುನಾವಣೆಗೆ ಸಹ ನಿರ್ದಿಷ್ಟ ಆಗಂಥ ಸಂದರ್ಭದಲ್ಲಿ ಸ್ವಲ್ಪ ಪೈಪೋಟಿ ಬಂತು. ಆದರೆ ಅದಕ್ಕೆ ಕಾರಣೀಭೂತರಾಗಿದ್ದ ಪ್ರಿಯಾಂಕಾ ಖರ್ಗೆ ಅವರು ಅವ್ರಿದ್ದಂಥ ಅದನ್ನು ಸೇರಿಸಿ ಒಬ್ಬ ಬ್ಲಾಕ್ ಅಧ್ಯಕ್ಷರಾದ ಅವರು ಅವಿರೋಧವಾಗಿ ಆಯ್ಕೆ ಮಾಡಬೇಕಂತೇಳಿ ಮಾಡಿರ್ತಕ್ಕಂಥದ್ದು ಯಾರಂದ್ರೆ ಪ್ರಿಯಾಂಕಾ ಖರ್ಗೆ ಅವರು. ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸಹ ಸಾಕಷ್ಟು ನಮ್ಮ ನಮ್ಮಲ್ಲೇ ಪೈಪೋಟಿತ್ತು. ಆದ್ರೂ ಒಂದು ನ್ಯಾಯದ ಪ್ರಕಾರ ಪ್ರಿಯಾಂಕ್ ಖರ್ಗೆ ಅವರ ಆದೇಶದ ಮೇರೆಗೆ ಅವರು ಒಂದು ಉಸ್ತುವಾರಿಯಲ್ಲಿ ಇವತ್ತು ನಮ್ಮ ಚಿತ್ತಾಪುರನ ತಾಲೂಕಿನ ಇವತ್ತು ನಮ್ಮ ಕೃಷಿ ಉತ್ಪನ್ನ ಇವತ್ತು ನಮ್ಮ ಏನು PLD bank ಅದ, ಬ್ಯಾಂಕಿನ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಅವಿರೋಧ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಾರೆ. ಇಲ್ಲೆಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಶ್ರಮಪಟ್ಟು ಸುಮಾರು ದಿನಗಳಿಂದ ಕನಿಷ್ಠ ಒಂದು ಈ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅದನ್ನು ತಯಾರು ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವು ಗಮನಿಸಬೇಕಾಗುತ್ತೆ. ಇವತ್ತು ಚುನಾವಣೆ ಸಂದರ್ಭದಲ್ಲಿ ಸಹ ಇವತ್ತು ಪೈಪೋಟಿದ್ದನ್ನು ಸಹ ಯಾರು ಅವಿರೋಧವಾಗಿ ಸಹ ಆಯ್ಕೆ ಮಾಡಿರ್ತಕ್ಕಂಥ ಬಹಳ ಸಂಖ್ಯೆ. ಅವರು ಒಂದೇ ಒಂದು ನಮ್ಮ ಭಾರವಾದ ಇವತ್ತಿನ ಸಾಲ ಬೇಡದ ಪ್ರತಿನಿಧಿ ಒಂದು ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮತ್ತು BJP ಅಭ್ಯರ್ಥಿ ನಡುವೆ ಪೈಪೋಟಿ ಇತ್ತು. ಆದರೆ ನಮ್ಮ ಹಿನ್ನಳೆಯಲ್ಲಿ BC ಕ್ಯಾಟಗರಿಯಲ್ಲಿ 4 ಮಂದಿ ಅಭ್ಯರ್ಥಿಗಳು ಕಾಂಗ್ರೆಸ್ನಲ್ಲಿದ್ದರು. ಅವರು ಸಹ ಇವತ್ತು 4 ಪಕ್ಷದಲ್ಲಿ ಪೈಪೋಟಿದ್ದಂದ್ರೆ ಯಾರಾದ್ರೂ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಯಾರಾದ್ರೂ ಆರಿಸ್ಬೇಕು, ನಾವು ಪಕ್ಷಕ್ಕೆ ಸ್ವಾಗತ ಮಾಡ್ತೀವಿ ಅಂತೇಳಿ ಇವತ್ತು ನಾಸಿಯವರು ಏನಂದ್ರೆ ಮಾದೇವ ನಾಸಿಯವರು ಆಯ್ಕೆಯಾಗಿ ಬಂದರು. ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ಇರ್ತಕ್ಕಂಥವ್ರು. ಅದೇ ರೀತಿಯಾಗಿ ನಾವು ಯಾವಾಗಲೂ ಪಕ್ಷದ ಬಗ್ಗೆ ಸಿದ್ಧಾಂತ ಇರ್ಬೋದು. ಪಕ್ಷ ಯಾವಾಗಲೂ ನಾವು ಏನೇ ಇದ್ರೂ ಸಹ ನಮ್ಮಲ್ಲಿ ಪೈಪೋಟಿದ್ದನ್ನು ಏನಾದರೂ ವೈಯಕ್ತಿಕ ಇದ್ರೂ ಸಹ ಪಕ್ಷ ಮುಖ್ಯ, ಪಕ್ಷಕ್ಕೆ ದೊಡ್ಡವರು ಯಾರಲ್ಲ. ಪಕ್ಷದ ಇತಿಹಾಸದಿಂದ ಇವು ನಾನು ಸುಮಾರು ವರ್ಷಗಳಿಂದ ನಾನು 1976ರಲ್ಲಿ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಬಂದಂಥ ಸಂದರ್ಭದಲ್ಲಿ ಇವತ್ತು ಪ್ರಪ್ರಥಮವಾಗಿ ಚಿತ್ತಾಪುರ ತಾಲೂಕಿನ ಇವತ್ತು PLD ಬ್ಯಾಂಕಿನ ಅಧ್ಯಕ್ಷರಾಗಿ
30 ವರ್ಷಗಳ ಕಾಲ ಯಾವುದೇ ಸರ್ಕಾರ ಇದ್ರೂ ಅವರೇ PLD ಬ್ಯಾಂಕನ್ನು ನಡ್ಸ್ಕೊಂಡು ಹೋಗ್ತಾರೆ. ಇವತ್ತು ಚುನಾವಣೆ ಅನ್ನೋದು ಕೇವಲ ಯಾವಾಗ ನಡೆದೋ ಗೊತ್ತಿಲ್ಲ. 95ಕ್ಕಿಂತ ಮೊದಲು ಚುನಾವಣೆ ಮತ್ತು ನಡೆದಿದ್ದು. ಆದರೆ 95 ನಂತರ ಅಲ್ಲೇ ಅಧ್ಯಕ್ಷರು, ಅಲ್ಲೇ ಉಪಾಧ್ಯಕ್ಷರು, ಅವರೇ ಮೆಂಬರು, ಅವರೇ ಕ್ಷೇತ್ರಗಳು ಮಾಡೋರು, ಅವರೇ ಇದು ಮಾಡೋರು. ಆದರೆ 30 ವರ್ಷಗಳಿಂದ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ರೈತರಿಗೆ ಯಾವುದೇ ರೀತಿಯಿಂದ ಅನುಕೂಲ ಮಾಡಿಲ್ಲ. PLD ಬ್ಯಾಂಕ್ನಲ್ಲಿ ರೈತರಿಗೆ ಹಲವಾರು ರೀತಿಯಿಂದ ಸಹಾಯ ಸೌಲಭ್ಯಗಳನ್ನು ಸಿಗ್ತಾವೆ. ಇವತ್ತು ಟ್ರ್ಯಾಕ್ಟರ್ ಆಗಿರ್ಬೋದು, ಹಿಟ್ಟಿನ ಗಿರಣಿ ಆಗಿರ್ಬೋದು, ರೈತರಿಗೆ ಪಂಪ್ಸೆಟ್ ಆಗಿರ್ಬೋದು, ಮತ್ತು ಇದು ಕೃಷಿ ಟ್ರ್ಯಾಕ್ಟರ್ ಸಲಕರಣೆಗಳಾಗಿರ್ಬೋದು, ಅನೇಕ ರೀತಿಯಂಥ ಸಹಾಯ ಸಹಕಾರ ಮತ್ತು ಸಾಲಗಳನ್ನು ಸಹಿತ ಸಿಗ್ತಾ ಇದೆ. ಇವತ್ತು ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಇವತ್ತು ಅವರನ್ನು ಸಹಿತ ಕೇಳಬೇಕು, ಯಾವ ರೀತಿ ಯಾವುದು ಯಾರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇವತ್ತು ನಾವು ಈ PLD ಬ್ಯಾಂಕನ್ನು ಪ್ರಿಯಾಂಕ್ ಖರ್ಗೆ ಸಾಹೇಬರ ಆದೇಶದ ಮೇರೆಗೆ ಇವತ್ತು ನಾವು ಒಂದು 6 ತಿಂಗಳಿಂದ ಪ್ರಯತ್ನ ಮಾಡಿ ಎಲ್ಲ ರೀತಿಯಿಂದ ಆ ಬ್ಯಾಂಕನ್ನು ಕೈವಶ ಮಾಡಿಕೊಂಡು ಎಲ್ಲ ಸದಸ್ಯರನ್ನು ಮಾಡಿ ಮತ್ತು ಕ್ಷೇತ್ರಗಳನ್ನು ಮಾಡಿ 12 ಕ್ಷೇತ್ರಗಳನ್ನು ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ವಶದಲ್ಲಿ ತಗೊಂಡಿದ್ದೀವಿ. ಅದರಲ್ಲಿ 10 ಕ್ಷೇತ್ರಗಳನ್ನು ನಾವು ಅವಿರೋಧವನ್ನು ಆಯ್ಕೆ ಮಾಡಿದ್ವಿ.
ಅವಿರೋಧವನ್ನು ಆಯ್ಕೆ ಮಾಡಿ ಇವತ್ತು ಚುನಾವಣೆ ಪ್ರಕ್ರಿಯೆ ಮಾಡಿದ್ವಿ. ಎರಡು ಕ್ಷೇತ್ರಗಳಲ್ಲಿ ಮಾತ್ರ ಚುನಾವಣೆ ನಡೆದಿದೆ. ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಒಂದು ಒಂದು ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ನಾಲ್ಕು ಜನ ಇದ್ದಾರೆ. ಯಾರು ಗೆದ್ದರು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನೇ ಗೆಲ್ತೀವಿ, ಆದರೂ ಗೆದ್ದಿದ್ದಾರೆ. ಒಂದು ಕ್ಷೇತ್ರ ಮಾತ್ರ ಅವಿರೋಧ ಬಿಜೆಪಿ ಅವರು 12 ಕ್ಷೇತ್ರ ಸಿಗಲಾರ್ದಂಥ ಅಭ್ಯರ್ಥಿಗಳು ಈ ಒಂದು ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆ ಮಾಡಿದ್ರು. ಬಿಜೆಪಿ ಅನೇಕ ಮುಖಂಡರು, ಅನೇಕ ನಾಯಕರು ಜಿದ್ದಾಜಿದ್ದಿ ಪೈಪೋಟಿ ಮಾಡಿದ್ರು. ನಮ್ಮಲ್ಲಿ ಸಹಿತ ಅನೇಕ ನಮ್ಮ ನಾಯಕರು ಯಾವುದೇ ರೀತಿಯಿಂದ ಎಲ್ಲ ನಾಯಕರು ಇವತ್ತು ಒಕ್ಕಟ್ಟಾಗಿ ಒಮ್ಮನದಿಂದ ಇವತ್ತು ಸಾಲಗಾರರಲ್ಲದ ಕ್ಷೇತ್ರ ಇವತ್ತು ನನ್ನನ್ನು ಅಭ್ಯರ್ಥಿಯನ್ನು ಮಾಡಿ ಆ ಸಾಲಗಾರರ ಅಲ್ಲದ ಕ್ಷೇತ್ರದಲ್ಲಿ ಈ ಚಿತ್ತಾಪುರ ಲೋಕಲ್ದಲ್ಲಿ ಸಹಿತ 54-60 ಮತಗಳಿದ್ದು, ಚಿತ್ತಾಪುರ ಲೋಕಲ್ದಲ್ಲೇ 54-60 ಮತಗಳಿದ್ದು, ಆದರೂ ಸಹಿತ ನಮ್ಮ ರಮೇಶ್ ಮರ್ಗೋಳ್ ಆಗಿರ್ಬೋದು, ಭೀಮಣ್ಣ ಸಾಲಿ ಸಾಹೇಬ್ ಆಗಿರ್ಬೋದು ಮತ್ತು ನಾಗರೆಡ್ಡಿ ಕಡದಾಳ್ ಆಗಿರ್ಬೋದು, ಮುಕ್ತಾರ್ ಪಟೇಲ್ ಆಗಿರ್ಬೋದು, ಅನೇಕ ಅನೇಕ ನಾಯಕರು ಇವತ್ತು ನಮ್ಮ ಓಂ ರೇಷ್ಮೆ ಆಗಿರ್ಬೋದು, ಎಲ್ಲರೂ ಸಹಿತ ನನ್ನ ಪಕ್ಷ, ನನ್ನ ಹಿಂದೆ ನಿಂತು, ನನ್ನ ಪಕ್ಷದ ಬೆಂಬಲಕ್ಕೆ ನಿಂತು, ನಮ್ಮ ಪಕ್ಷದ ಅಭ್ಯರ್ಥಿಗೆ ಇವತ್ತು ಬಿಜೆಪಿ ಅಭ್ಯರ್ಥಿ ಸೋಲಿಸ್ಬೇಕಂತ ಪಣ ತೊಟ್ಟು ಇವತ್ತು ಜಿದ್ದಾಜಿದ್ದಿನಿಂದ ಎಲೆಕ್ಷನ್ ಮಾಡಿ, ನಮಗೆಲ್ಲ ಗೊತ್ತಿರುವಂತ ನಾನು ಮೂರು ಓಟ್ಲಿಂತ ಎರಡು ಓಟ್ಲಿಂದ ಬಂದಿರ್ಬೋದು. ಆದರೆ ಎಲೆಕ್ಷನ್ ಮಾತ್ರ ಇವತ್ತು PLD bank ಚಿತ್ತಾಪುರ್ನಲ್ಲಿ ಇದೆ ಅಂತ ಸಹಿತ ಚಿತ್ತಾಪುರ ತಾಲೂಕಿನ ಜನ ನನ್ನ ಚುನಾವಣೆಯಲ್ಲಿ ತೋರಿಸ್ಕೊಟ್ರು. ಇವತ್ತು ಚಿತ್ತಾಪುರ ಬ್ಯಾಂಕ್ನ PLD bank ಅದನ್ನೂ ಇಲ್ಲಂತೂ ಜನರಿಗೆ ಗೊತ್ತಿದ್ದಿಲ್ಲ. ಆದರೆ ಈ ಚುನಾವಣೆ ಆದ ನಂತರ ಇಡೀ ಕ್ಷೇತ್ರ ಮತ್ತು ಜಿಲ್ಲೆಯನ್ನು ಇವತ್ತು ಈ PLD bank Chittapur ಕ್ಷೇತ್ರದಲ್ಲಿ ಅದಂತ ಇವತ್ತು ಎಲ್ಲರಿಗೂ ಸಹಿತ ಗೊತ್ತಾಗಿದೆ. ಆ ಕ್ಷೇತ್ರವನ್ನು ಇವತ್ತು ನಾವು ಕೈವಶ ಮಾಡಿಕೊಂಡ್ವಿ. ಮತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಹಲವಾರು ರೀತಿಯಿಂದ ಆಕಾಂಕ್ಷಿಗಳು ಇದ್ದರು. ನಾನು ಸಹಿತ ಅಧ್ಯಕ್ಷ ಸ್ಥಾನದ ಪೈಪೋಟಿನಲ್ಲಿ ನಾನು ಸಹಿತ ಪ್ರಿಯಾಂಕ್ ಸಾಹೇಬರಿಗೆ ಮನವಿ ಮಾಡಿಕೊಂಡಿದ್ದೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು MP ಅವರಿಗೆ ಸಹ ಎಲ್ಲ ನಾಯಕರಿಂದ ಮನವಿ ಮಾಡ್ಕೊಂಡು ನನ್ನನ್ನು ಅಧ್ಯಕ್ಷ ಮಾಡಿ, ನಾನು ಸಹಿತ KGBನಲ್ಲಿ 5 ವರ್ಷ ಕೆಲಸ ಮಾಡಿದ್ದೀನಿ, ಅನುಭವ ಇದೆ ಅಂತ ಹೇಳಿದ್ರು. ಆದರೂ ಪಕ್ಷದ ನಿರ್ಣಯ ಅಂತಿಮ, ಪಕ್ಷದ ನಿರ್ಣಯ ಅಂತಿಮ. ಇವತ್ತು ನಮ್ಮ ಪಕ್ಷದ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ನಮ್ಮ ಅನೇಕ ಮುಖಂಡರು ಎಲ್ಲನೂ ಕುಳಿತುಕೊಂಡು ಮಾತನಾಡಿ, ನಮ್ಮ ಹಿರಿಯರಾದ ಭೀಮಣ್ಣ ಸಾಲಿ ಅವರು ಹಿರಿಯರಿದ್ದಾರೆ, ಪಕ್ಷದಲ್ಲಿ ಅನುಭವಸ್ಥರಿದ್ದಾರೆ ಮತ್ತು ನನಗಿಂತ ಹಿರಿಯರಲ್ಲಿ ದೊಡ್ಡವರಿದ್ದಾರೆ ಮತ್ತು ಅವರು ಸಹಿತ ಹಿಂದೆ PLDನಲ್ಲಿ ಚುನಾವಣೆ ನಿಂತು ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ ಇವತ್ತು ಅವರ ಹಿರಿಯರಿಗೆ ಅವರಿಗೆ ಗೌರವ ಕೊಟ್ಟು ಅವರನ್ನು ಅಧ್ಯಕ್ಷರನ್ನು ಮಾಡಿದ್ದಾರೆ. ನನ್ನನ್ನು ಇನ್ನೂ ವಯಸ್ಸಿದೆ ನಿನ್ನನ್ನು ಅಂತೇಳಿ ಉಪಾಧ್ಯಕ್ಷ ಮಾಡಿ ನಮ್ಮ ಪಕ್ಷದ ನಾಯಕರಾದ.
ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಅಭಿನಂದನೆ.
ನಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಆಯ್ಕೆಯಾದ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿದಂತೆ ಆಯ್ಕೆಯಾದ ಸದಸ್ಯರಿಗೆ ಪಕ್ಷದ ವತಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ವೀಕ್ಷಕರಾದ ಕಲಬುರಗಿ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಮಜ್ಜರ್ ಆಲಂ ಖಾನ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ರಾಜಗೋಪಾಲ್ ರೆಡ್ಡಿ, ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ರಮೇಶ್ ಮರಗೋಳ್, ಕೆಪಿಸಿಸಿ ಸದಸ್ಯ ನಾಗರೆಡ್ಡಿ ಪಾಟೀಲ್ ಕರದಾಳ್, ವಾಡಿ ಬ್ಲಾಕ್ ಅಧ್ಯಕ್ಷೆ ಮೆಹಬೂದ್ ಸಾಹಿಬ್, ಹಿಂದುಳಿದ ವರ್ಗ ಅಧ್ಯಕ್ಷೆ ನಾಗಯ್ಯ ಗುತ್ತೇದಾರ್, ಪ್ರಮುಖರಾದ ಶಿವಾನಂದ ಪಾಟೀಲ್ ಮರ್ತೂರ್, ಜಗಣ್ಣಗೌಡ ರಾಮತೀರ್ಥ, ಶಿವರುದ್ರಪ್ಪ ಬೀಣಿ, ಸುನಿಲ್ ದೊಡ್ಮನಿ, ವೀರಣ್ಣಗೌಡ ಪರಸರೆಡ್ಡಿ, ರಾಜಶೇಖರ್ ತಿಮ್ಮನಾಯಕ್, ಸಿದ್ದುಗೌಡ ಅಫ್ಜಲ್ಪುರ್ಕರ್, ಮುಕ್ತರ್ ಪಾಟೀಲ್, ಚಂದ್ರಶೇಖರ್ ಕಾಶಿ, ಶೀಲಾ ಕಾಶಿ, ನಾಗರೆಡ್ಡಿ ಗೋಪ್ಸೇನ್, ಅಣ್ಣಾರಾವ್ ಪಾಟೀಲ್, ಬಸವರಾಜ ಚಿಮ್ಮನಹಳ್ಳಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 KANNADA, Kalaburagi.